Hello friends, welcome back to Classy Kitchen. ಇವತ್ತು ನಾವು ಫಟಾಫಟ್ ಆಗಿ ಎರಡೇ ನಿಮಿಷದಲ್ಲಿ ಮಸಾಲೆ ಕಾಂಗ್ರೆಸ್ ಕಡಲೆ ಬೀಜವನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ತುಂಬ ರುಚಿಕರವಾಗಿರುತ್ತೆ, ಟೇಸ್ಟಿ ಕೂಡ ಇರುತ್ತೆ. ಮೊದಲಿಗೆ ನಾವು ಇಲ್ಲಿ ಎಣ್ಣೆ, ಕಡಲೆ ಬೀಜ, ಉಪ್ಪು, ಅಚ್ಚ ಖಾರದ ಪುಡಿ, ಚಾಟ್ ಮಸಾಲ ಮತ್ತು ಗರಂ ಮಸಾಲವನ್ನು ತಗೊಂಡಿದ್ದೀವಿ. ಮೊದಲಿಗೆ ಒಂದು ಪ್ಯಾನನ್ನು ತೆಗೆದುಕೊಂಡು ಇದರಲ್ಲಿ ಕಾಯೋದಕ್ಕೆ ಬಿಡ್ತಾ ಇದ್ದೀವಿ. ಹಾಗೆ ಫ್ರೆಂಡ್ಸ್, ನೀವೇನಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ನಮಗೆ ಸಪೋರ್ಟ್ ಮಾಡಿ. ನಾವು ಇಲ್ಲಿ ಯಾವುದೇ ರೀತಿಯ ಎಣ್ಣೆಯನ್ನು ಯೂಸ್ ಮಾಡ್ತಾ ಇಲ್ಲ, ಡೈರೆಕ್ಟಾಗಿ ಕಡಲೆ ಬೀಜವನ್ನು ಒಂದು ಪ್ಯಾನಲ್ಲಿ ಹಾಕ್ಕೊಂಡು ಹುರ್ಕೋತಾ ಇದ್ದೀವಿ. ಮೊದಲು ಕಾಂಗ್ರೆಸ್ ಕಡಲೆ ಬೀಜವನ್ನು ಚೆನ್ನಾಗಿ ಹುರ್ಕೊಂಡು ಅದರ ಚರ್ಮವನ್ನು ಪೀಲ್ ಔಟ್ ಮಾಡಬೇಕು. ಇದೇ ರೀತಿಯಾದಂತಹ ಟೇಸ್ಟಿ ಡಿಲಿಷಿಯಸ್ ರೆಸಿಪಿಗಳಿಗೆ ನಮ್ಮ ಚಾನಲ್ಗೆ ಒಮ್ಮೆ ಭೇಟಿ ಕೊಡಿ. ಇದೇ ರೀತಿಯ ವಿಡಿಯೋಗಳನ್ನು ನೋಡಿ, ಇಷ್ಟವಾದಲ್ಲಿ ಲೈಕ್ ಮಾಡಿ. ಈಗ ನೀವು ನೋಡ್ಬೋದು, ನಾವು ಇಲ್ಲಿ ಕಡಲೆ ಬೀಜವನ್ನು ಹುರಿತಾ ಇದ್ದೀವಿ. ಅದರ ಮೇಲ್ಗಡೆಯ ಸಿಪ್ಪೆ ಹೇಗೆ ಬಿಡ್ತಾ ಇದೆ ಅಂತ. ಕಡಲೆ ಬೀಜ ಇದು ನಮ್ಮ ಹೆಲ್ತಿಗೆ ತುಂಬ ಒಳ್ಳೆಯದು, ನಮಗೆ ಪ್ರೋಟೀನ್ ಇದೆ ಇದರಿಂದ. ಸೊ ಇದನ್ನು ಮಕ್ಕಳಿಗೂ ಸಹ ನಾವು ಮಾಡಿಕೊಡಬಹುದು. ಇಲ್ಲಿ ನಾವು ನಾಲ್ಕರಿಂದ ಐದು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೊಂಡಿದ್ದೀವಿ. ನೋಡಿ, ಇದರ ಬಣ್ಣ ಬದಲಾಗ್ತಾ ಇದೆ. ಇದನ್ನು ಸ್ವಲ್ಪ ಹೊತ್ತು ತಣ್ಣದ ತಣ್ಣಗಾಗೋಕ್ಕೆ ಬಿಡಬೇಕು. ನಂತರ ನಾವು ಇದನ್ನು ಪೀಲ್ ಔಟ್ ಮಾಡ್ಬೋದು. ನೋಡಿ, ಇವಾಗ ನಾವು ಇದರ ಸಿಪ್ಪೆಯನ್ನು ತೆಗೆದುಕೊಂಡಿದ್ದೀವಿ. ಈ ರೀತಿ ಆಗುತ್ತೆ. ಇದು ತಣ್ಣಗಾಗಬೇಕು, ಇಲ್ಲಾಂದರೆ ಸ್ವಲ್ಪ ಮೆತ್ತ ಮೆತ್ತ ಅನಿಸುತ್ತೆ. ಈಗ ನಾವು ಮತ್ತೆ ಅದೇ ಪ್ಯಾನನ್ನು ತೆಗೆದುಕೊಂಡಿದ್ದೀವಿ. ಈಗ ನಾವು ಮಸಾಲೆಯನ್ನು ಮಾಡ್ತಾ ಇದ್ದೀವಿ ಪೀನಟ್ಗೆ. ಎರಡು ಸ್ಪೂನ್ ಎಣ್ಣೆನ ತಗೊಂಡಿದ್ದೀವಿ.
ಎಣ್ಣೆ ಕಾದ ನಂತರ ಇಲ್ಲಿ ಕರಿಬೇವಿನ ಸೊಪ್ಪನ್ನು ಹಾಕೋತಾ ಇದ್ದೀವಿ. ಇಲ್ಲಿ ಅರಿಶಿಣದ ಪುಡಿಯನ್ನು ಸೇರಿಸ್ತಾ ಇದ್ದೀವಿ. ಇದು ತುಂಬ ಈಸಿ ವೀಕ್ಷಕರೇ, ನೀವು ಸಹ ಮನೇಲಿ ಮಾಡ್ಕೋಬೋದು. ಇವಾಗ ನಾವು ಗರಂ ಮಸಾಲವನ್ನು ಸೇರಿಸ್ತಾ ಇದ್ದೀವಿ, ಚಾಟ್ ಮಸಾಲವನ್ನು ಹಾಕೋತಾ ಇದ್ದೀವಿ, ಖಾರಕ್ಕೆ ತಕ್ಕಷ್ಟು ಅಚ್ಚ ಖಾರದ ಪುಡಿಯನ್ನು ಸೇರಿಸ್ತಾ ಇದ್ದೀವಿ, ಉಪ್ಪು ಸ್ವಲ್ಪ ಉಪ್ಪನ್ನು ಸೇರಿಸ್ತಾ ಇದ್ದೀವಿ. ಇದನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು, ತುಂಬ ಅಲ್ಲ, ಒಂದು ಥರ್ಟಿ ಸೆಕೆಂಡ್ಸ್ ಮಾಡಿಕೊಂಡ್ರೆ ಸಾಕು. ಇದಾಗಿದೆ. ಇವಾಗ ನಾವು ಹುರ್ಕೊಂಡಿರುವಂತಹ ಕಡಲೆ ಬೀಜವನ್ನು ಸೇರಿಸ್ತಾ ಇದ್ದೀವಿ. ಉರಿ ಸ್ವಲ್ಪ ಆಫ್ ಮಾಡ್ಕೊಂಡ್ವಿ, ಇಲ್ಲ ಅಂದರೆ ಅದು ಸೀದೋಗಿರೋ ವಾಸನೆ ಬರುತ್ತೆ. ನೀವು ಗ್ಯಾಸ್ ಆಫ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನಾವಿಲ್ಲಿ ಗ್ಯಾಸನ್ನು ಕಂಪ್ಲೀಟಾಗಿ ಆಫ್ ಮಾಡಿದ್ದೀವಿ. ಮಸಾಲೆ ಪುಡಿಗಳು ಎಣ್ಣೆಯಲ್ಲಿ ಫ್ರೈ ಆದ ನಂತರ ನಾವು ಪೀನಟ್ನ ಡೈರೆಕ್ಟಾಗಿ ಹಾಕ್ಕೊಂಡು ಈಗ ಮಿಕ್ಸ್ ಮಾಡ್ಕೋತಾ ಇದ್ದೀವಿ. ಇದು ರೆಡಿಯಾಗಿದೆ ವೀಕ್ಷಕರೇ, ಈಗ ನೀವು ನೋಡಬಹುದು. ಇದು ಇಷ್ಟೇ, ಎಷ್ಟು ಈಸಿಯಾಗಿ ಮಾಡಿದ್ವಿ ಅಲ್ವಾ. ಬನ್ನಿ ಇದನ್ನು ಒಂದು ಪ್ಲೇಟಿಗೆ ಹಾಕ್ಕೊಂಡು ಗಾರ್ನಿಷ್ ಮಾಡೋಣ. ನೋಡಿದ್ರಲ್ಲ ವೀಕ್ಷಕರೇ, ಕೇವಲ ಒಂದು ಕಪ್ ಕಡಲೆ ಬೀಜದಿಂದ ನಾವು ಹೇಗೆ ರುಚಿಕರವಾದ ಸ್ನ್ಯಾಕ್ಸನ್ನು ರೆಡಿ ಮಾಡಿದ್ವಿ ಅಂತ. Thanks for watching.